ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಸೊ ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಈಗ ಏನಿಲ್ಲ ಅಂದರೂ ಒನ್ ವೀಕಿಂದ ನಮ್ಮ ತವ್ರ ಮನೆ ವ್ಲಾಗ್ಸ್ ಎಲ್ಲ ಹಾಕಕ್ಕಂತೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ಸ್ ಇಷ್ಟ ಆಗಂತವ ಅಂತೇಳಿ ಅನ್ಕೊಳಕಂತೀನಿ. ಸೊ ನೀವೂ ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಕ್ಕಂತೀರಿ. ಇನ್ನೂ ಹೆಚ್ಚು ಹೆಚ್ಚು ಇದೇ ರೀತಿ ಸಪೋರ್ಟ್ ಮಾಡಿರಿ. ಸೊ ಅಂಗನವಾಡಿಗೆ ಹೋಗಿದ್ವಿ. ತಂಗಿ ಮಗಳದು ಇಷ್ಟು ದಿನ ಹೆಸರಿಟ್ಟಿದ್ದಿಲ್ಲಲ್ಲ, ಸೊ ಇವಾಗ ಹೆಸರಿಟ್ಟೈತಿ. ಅಂಗನವಾಡಿಗೆ ಹೋಗಿ ಹೆಸರು ಬರ್ಸಿ ಬರೋಣ ಅಂತಂದು ಹೋಗಿದ್ವಿ. ಅಲ್ಲೆಲ್ಲ ಏನು ವ್ಲಾಗ್ ಮಾಡಲಿಲ್ಲ. ತಂಗಿ ಮಗಳಿಗೆ ಏನು ಹೆಸರು ಇಟ್ಟಿವಿ ಅಂತಂದು ಗೊತ್ತಿರಲಿಲ್ಲ ಅಂತಂದ್ರೆ, ವ್ಲಾಗ್ ನೋಡಿಲ್ಲ ಅಂತಂದ್ರೆ ವ್ಲಾಗ್ ಹಾಕೀನಿ, ತಂಗಿ ಮಗಳಿಗೆ ಏನು ಹೆಸರಿಟ್ಟೈತಿ ಅಂತಂದು. ಸೊ ನೋಡಿರಿ. ಆ್ಯಂಡ್ ಅಲ್ಲಿಂದ ಬಂದು ನೆಕ್ಸ್ಟು ಊಟ ಮಾಡಿಕೊಂಡು ಈಗ ನೋಡ್ರಿ ಎಲ್ಲರೂ ಹೊಲಕ್ಕೆ ಹೊಂಟೇವಿ. ಸೊ ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಕ್ಕೇನಿ, ನಮ್ಮ ಹೊಲ ಎಲ್ಲ ನೋಡಿಕೊಂಡು ಬರೋರಂತ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಮಕ್ಕಳು, ನಾನು, ತಂಗಿ ಹೊಲಕ್ಕೆ ಹೊಂಟೇವಿ. ನೀಲಿದ್ದ ಅರವಿಂದ್ ಹೊಲಕ್ಕೆ ಹೋಗೋಣ ಹೊಲಕ್ಕೆ ಹೋಗೋಣ ಅಂತ ಗಂಟು ಬಿದ್ದಿದ್ದ. ತಂಗಿ ಎಲ್ಲರದಕ್ಕೆ ನಾವು ಹೊಲಕ್ಕೆ ಹೋಗಿರಲಿಲ್ಲ, ಒಬ್ಬಾಕೆ ಏನು ಹೋಗೋದು ಅಂತಂದು. ಸೊ ಅರವಿಂದ್ ಒಬ್ಬನ ಹೋಗಿದ್ದ ನಿನ್ನೆ. ಸೊ ಹಾಗಾಗಿ ಇವತ್ತೂ ಹೊಲಕ್ಕೆ ಹೋಗೋಣ ಅಂದ. ತಂಗಿ ಅದಾವಲ್ಲ ಇವತ್ತು ಮನ್ಯಾಗ.
ನಾನ್ ನೀನು ಒಬ್ಬನ ಹೋಗಿನಿ.
ಇವಾಗ ಅಷ್ಟ್ರು ಹೊಂಟೇವಿ ನೋಡ್ರಿ.
ಅರ್ವಿನಿಗ ಅಲ್ಲಿ ಹೊಲದಾಗ ಏನ್ ಕೆಲಸ ಇರ್ತೈತೆ ಅಂಬ?
ಮರಿ ಆಡು ಅದಾವಲ್ಲ, ಅವ್ರ ಜೊತೆ ಆಟ ಆಡಕ ಹೊಲಕ್ಕೆ ಹೋಗ್ತೀನಂತ ನಾವು.
ಯಾಕ ಮನ್ಯಾಗ ತಂಗಿ ಇಲ್ಲ ನಾ ಆಟಾಡಕ?
ದನ ಕರ ಅವಾಗ ತಂಗಿ ಜೊತೆ ಆಟಾಡಕ್ಕೆ ಇದಿಲ್ಲ ಅವಾಗ, ನಮಗ ಅಷ್ಟ ಐತೆ.
ಅರವಿಂದ್ ತಂಗಿ ಬರ 5 ತಿಂಗಳು ಇರ್ತಾಳ. ಇನ್ನೊಂದ್ 1.5 ತಿಂಗಳ ಮತ್ತ ಮರಿನೂ 5 ತಿಂಗಳು ಇರ್ತಾವ ಮರಿ.
ದೀಡ್ ತಿಂಗಳು ಏನೋ ಇರ್ತಾವ. ಆಮೇಲೆ ಅವ್ರ ಮನೆಗೆ ಹೋಗ್ತಾಳ.
ಮರಿ ಯಾವಾಗ ಬೇಕಾರ ಇರ್ತಾವ.
ಸೊ ಬರ್ರಿ ಹೊಲಕ್ಕೆ ಹೋಗಿ ಬರೋಣ ಅಂತ.
ಮರಿನೂ ದೊಡ್ಡ ಆಗ್ತಾವು. ಹಿಡಿತಾರ.
ಸುತ್ತಲೂ ಗ್ರೀನರಿ ನೋಡ್ತಾ ಇರ್ಬೋದು, ಎಲ್ಲ ಕಬ್ಬು ಗೊಂಜಾಳ ಹಾಕ್ಯಾರ.
ಸಣ್ಣ ಮಕ್ಕಳ ಹೆಂಗ್ ಜೋಪಾನ ಮಾಡ್ತೀವಿ ಹಂಗತ್ತಾರೆ
ಏನ್ ಮಮ್ಮಿ?
ಫೋನು
ಫೋನ್ ಜೋಪಾನ ಮಾಡ್ಬೇಕ. ಎಲ್ಲಾರು ಬಾಳ ಏನು ಗದ್ಲ ಬಾಳ ಮಂದಿ ಇದ್ದಲ್ಲಿ ಹುಡುಗರು ಎಲ್ ಕಳಿತಾರ, ಎಲ್ ತುಡು ಮಾಡ್ತಾರ ಅಂತೇಳಿ ಅಂತಾರ ಅಂತೇಳಿ ಫೋನು ಹಂಗತ್ತಾರ, ಯಾರ್ ತುಡು ಮಾಡ್ತಾರೋ ಯಾರಿಲ್ಲ ಅಂತೇಳಿ ಜೋಪಾನ ಮಾಡುದು.
ಮಕ್ಕಳನ್ನ ಹೆಂಗ್ ಜೋಪಾನ ಮಾಡ್ತೀವಿ, ಮತ್ತೆ ಚಾರ್ಜ್ ಕಲಿಯೋದಾಗ ಚಾರ್ಜ್ ಹಾಕ್ಬೇಕು.
ಅವು ಚಾರ್ಜ್ ಖಾಲಿ ಆದಾಗ ಅವಕ್ಕ ಊಟ ಹಾಕ್ಬೇಕು.
ಅದ ಊಟ ಅಂದ್ರೆ ಅದ ಚಾರ್ಜ್.
ಚಾರ್ಜ್.
ಮತ್ತ ಮಕ್ಕಳು, ಏಯ್ ಮಕ್ಕಳು ಭಾಳ ಬಿಸಿಲಾಗ ಬಿಡ್ಬೇಡ್ರಿ, ಇದು ಬಿಸಿಲೈತಿ ಅಂತೀವಿಲ್ಲ,
ಅದನ್ನು ಫೋನ್ ಬಿಸ್ಲಿಗೆ ಹೋಗಂಗಿಲ್ಲ.
ಇದನ್ನು ಫೋನ್ ಬಿಸಿಲಿಗೆ ಇಡುವಂಗಿಲ್ಲ. ಸೇಮ್ ಮಕ್ಕಳನ್ನ ಹೆಂಗ್ ನೋಡ್ಕೋತೀವಿ ಫೋನ್ ಹಂಗ ನೋಡ್ಕೋಬೇಕು ನೋಡು. ಅಂದ್ರ ಫೋನ್ ಚಲೋ ಇರ್ತೈತಿ.
ನಾ ಗಿಡ ಕಾಣೋದ್ ನೋಡಲ್ಲಿ ಗಿಡಗ ಗಿಡಗ ಗಿಡಗ.
ಹಾ ಹಾ ನಾವು ನೀರ್ ಕುಡಿತೀವಲ್ಲ, ಅದಕ್ಕೂ ನೀರ್ ಕುಡಿಯಕ್ ಬಾಯಿ ಐತಿ.
ಅದಕ್ ನೀರು ಊಟ ಎಲ್ಲ ಚಾರ್ಜ್ ಆಗ್ತಿಲ್ಲ ಅದ.
ಚಾರ್ಜ್.
ಆದ್ರ ಒಂದು ಡಿಫ್ರೆನ್ಸ್ ಏನಂದ್ರ ಫೋನ್ ಕಳೆದ್ರ ಮತ್ತೊಂದ್ ಫೋನ್ ತರ್ಬೋದು,
ಮಕ್ಳು ಕಳೆದ್ರ
ಅದು ಒಂದಿಲ್ಲ ನೋಡು.
ಹಾ.
ಹಂಗ ಹಂಗ ಮಾತಾಡ್ಕೊಂತ ಹೊಂಟಿದ್ದೇವೆ ಫ್ರೆಂಡ್ಸ್, ಇದು ಹಂಗ ಟಾಪಿಕ್ ಬಂತು ನೋಡ್ರಿ.
ಬಿಸಿಲು ಬಾಳ ಐತಿ, ಫೋನ್ ಸುಡಾಕತ್ತಿದ್ದೆ ಅಂದೆ.
ಅಂದ್ರೆ ಬಿಸಿಲಿಗೆ ಫುಲ್ ಫೋನ್ ಗರಂ ಆಗೈತಿ, ಹಂಗಾಗಿ ನೆನಪಾಯ್ತು ನೋಡ್ರಿ.
ಹೋಗಿನಿ, ಸ್ವಲ್ಪ ನಿಂದಿರ್ಲಿಲ್ಲ, ಸಾಕಾತ. ಮತ್ ನೋಡಿ ಹಂಗ್ ನಿಂತ್.
ನಡ್ರಿ ಬಡ ಬಡ.
ನೋಡಿ, ಜಂಗಲ್ ಗತಿ ಜಂಗಲ್.
ಜಂಗಲ್ನಾಗ ನಡ್ರಿ. ಜಂಗಲ್ ಒಳಗ್ ಹೋದಾಗತ್ತ ಫೀಲ್ ಆಗತ್ತಲ್ಲ ನೋಡಿ. ಸೆಲ್ಫಿ ಸ್ಟಿಕ್ ತರಬೇಕಿತ್ತು, ಮಸ್ತ್ ಬರ್ತಿತ್ತು ವಿಡಿಯೋ. ಕೈಯಾಗ ಚಂದಂಗ್ ಮಾಡ.
ಮಮ್ಮಿ, ಹೆಂಗ್ ಜಂಗಲ್ ಆಗತ್ತೆ ಕಾಣ್ಸಾಕತ್ತಿದ್ದ.
ಹೌದಪ್ಪ.
ಜಂಗಲ್.
ಜಂಗಲ್ ಒಳಗ್ ಬರಾಕತ್ತಿ ನೋಡ. ನೋಡ್ರಿ.
ನಮ್ ನಾಯಿ ಬೌ ಬೌ ಅನ್ನಕ.
ಒಂದ್ ಕಡೆ ಗೊಂಜಾಳ ಹಾಕ್ಯಾರ, ಒಂದ್ ಕಡೆ ಈ ಕಡೆ ಕಬ್ಬು ಹಾಕ್ಯಾರ. ನಮ್ ನಾಯಿ ಬೊಗಳಾಕನೈತ ಆಲ್ರೆಡಿ, ಯಾರೋ ಬರಾಕತ್ತಾರ ಅಣ್ಣ ಮನೆಯನ್ನಾರ ಅಂತೇಳಿ. ಯಾ ಕಡೆ ಹೋಗುದ್ಲ, ಎಲ್ಲ ಫುಲ್ ಬೆಳೆನ ಐತಿ ಅಲ್ಲಿ. ಹೊಲ್ ಎತ್ತಾಗ ನೋಡಿದ್ರು ಒಟ್ಟು ಬೆಳಿನ ಐತಿ.
ಹಿಂಗ ಸ್ಟ್ರೈಟ್ ನಡಿ ಸಿದ್ದ.
ಜಾಸ್ತಿ ಅಂತಂದ್ರೆ ಎಲ್ಲಾರು ಗೊಂಜಾಳನ ಹಾಕ್ಯಾರಲ್ಲ, ಕಬ್ಬು ಗೊಂಜಾಳ, ಕಬ್ಬು ಗೊಂಜಾಳ.
ಒಟ್ಟ ಆ ಸೈಡಿಗೆ ಹೋಗ್ಬೇಡ.
ರೋಡ್ ಹಿಡಿದು ಬಂದಿವಿ, ಇಲ್ಲ ಅಂದ್ರೆ ರೋಡ್ ಹಿಡಿದು ಹಿಂಗಲ್ಲ ನೋಡಿದ್ರು ನನಗ ದಿಕ್ ತಪ್ಪಿಸ್ತಾರ ಇವ್ರು.
ಮಮ್ಮಿ.
ರೋಡ್ ಹಿಡಿದು ಬರ್ಲಿಲ್ಲ ಅಂದಿದ್ರ ಇನ್ನ ಎರಡು ಹೊಲಕ್ಕೆ ಹಾಕಿರಿ? ಅದ ಅಲ್ಲಿ ಏನ್ ಹಾಕಿದಿ ಇನ್ನ ಎರಡು ಹೊಲಕ್ಕ? ಇವು ನಾಯಿ ಬಂದೈತಿ, ಬಂದ ಬಿಟ್ಟೈತಿ ಆಗ್ಲೇ ನೋಡು. ಅಲ್ಲ, ನಮ್ಮ ಆವಾಜಕ್ ಬಂದ ಬಿಟ್ಟೈತಿ ನೋಡದು. ಬಾ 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 ಬಾ. ಹ್ಞೂನಪ್ಪ, ಹ್ಞೂ ಹ್ಞೂ ಬಾ. ನಮ್ಮ ಆವಾಜಿಗೆ ನೋಡ್ರಿ, ಆಗ್ಲೇ ಓಡ್ಕೊಂಡ್ ಬಂದೈತಿ ನಮ್ಮ ನಾಯಿ.
ಬಂತದ.
ಇದ ನೋಡ್ರಿ ಫ್ರೆಂಡ್ಸ್, ನಮ್ಮ ಹೊಲ ಗೊಂಜಾಳ ಹಾಕ್ಯಾರ. ನಮ್ಮ ಅಪ್ಪ ಅಲ್ಲಿ ನಿಂತು ನೋಡಕತ್ತಾನ. ನಮ್ಮ ಅಪ್ಪ ನಿಂತ ನೋಡ್ರಿ. ವಾವ್.
ಅದ ಎಲ್ಲಾರು ಅಂತಾರ ಇದ ತಿಳ್ಕೊ.
ಬರ್ರಿ ಬರ್ರಿ. ನಮ್ಮ ಅಪ್ಪ ನೋಡ್ರಿ ಅಲ್ಲಿ ನಿಂತು ನೋಡಕತ್ತಾನ.
ಮರ್ರಿ ಸಣ್ಣ.
ಮುರಿಯಪ್ಪ ಎಲ್ಲಿ ಕಾಣವಲ್ಲಲ್ಲ. ನೋಡ್ರಿ ನಮ್ಮ ಮರಿ. ಒಂದ್ ಕಡೆ ಮರಿ, ಒಂದ್ ಕಡೆ ಆಡ್ ಹಾಕ್ಯಾರ.
ಸಣ್ಣ ಮರಿ ನೋಡಿದೀನಿ, ಬಾ ತೋರಿಸ್ತೇನೆ.
ಇವ ಆಡಮರಿ ನೋಡ್ರಿ. ಇವು ನಮ್ಮನ್ನ ನೋಡಕತ್ತಾವ, ಯಾರು ಇವ್ರು ಅಂತೇಳಿ. ವಸ್ತು ಹೆಂಗ್ ನೋಡಕಂತಾವ ನೋಡ್ರಿ.
ಬ್ಯಾಡ.
ಎಷ್ಟು ಎರಡು ಆಡದವು. ಅದೊಂದ್ ಸಣ್ಣ ಆಡಮರಿ ಐತಿ, ಒಂದ್ ಎರಡು ಸಣ್ಣ ಆಡಮರಿ. ಇವನ್ ನೋಡ್ರಿ ಕುರ್ಮರಿ. ಇವು ಎಲ್ಲ ಒಂದ ಕಡೆ ಗುಂಪು ಕಟ್ಕೊಂಡ್ ನಿಂತಾವ ತಿನ್ನೋದ್ ಬಿಟ್ಟು. ವಸ್ತು ನನ್ನ ಹೆಂಗ್ ನೋಡಕತ್ತ ನೋಡ್ರಿ ತಗನ ನನ್ನ ಕಡೆನ.
ಹಾಯ್ ಗಾಯ್ಸ್ ಅಂತ ಹೇಳ್ರಿ ನೀವು. ಬಿಡು ಅನ್ವಿತಾ.
ಕಚ್ತೈತಿ, ಕಚ್ತೈತಿ.
ಆಕಿನೊಬ್ಬಕಿನ್ನ ಬಿಟ್ಟು ಅಷ್ಟ್ರು ಬಂದ್ರೆ.
ಅಷ್ಟು ಬಂದಿ, ಆಕಿನೊಬ್ಬಕಿನ್ನ ಬಿಟ್ಟು ಹೋಕಿವಿ ಈಗ.
ನೀವು ತರ್ಬೇಕಲ್ಲ ಇನ್ನ.
ಒಳಗದ
ಪ್ರೀತಿಯ ನಾಯಿ.
ಬೆಕ್ಕೈತೆನ?
ಬೆಕ್ಕು ಐತಿ ನಮ್ದ.
ನೋಡ್ರಿ, ಇದು ನಮ್ದು ಹೊಲನ್ ಮನಿ. ಬಂದಿ ನೋಡ. ಏನ್ ಮಾಡಕಂತೀರಿ?
ಊಟ ಮಾಡಿದ್ ನೋಡಿ ಈಗ.
ಊಟ ಮಾಡಿರಿ?
ತಿಂಗಳ.
ಇವತ್ತು ಬಂದಿ ನಾನು.
ಒಂದ್ ತಿಂಗಳ ಆತ.
ಒಂದ್ ತಿಂಗಳಾತನ ಹೇಳ್ದ?
ಇಳ್ದಿದ್ದ ದಿನ ಬಂದಾಕಿ ಇವತ್ತು ಬಂದಿ ನಾನು.
ಹೆಣಕರ ಏನು?
ಓರಿ.
ಊರೇನ?
ಓರಿ, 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 ಮನಿ ಓರಿ.
ನೋಡ್ರಿ ಫ್ರೆಂಡ್ಸ್, ಇದು ನಮ್ದು ಹೊಲ್ಲನ್ ಮನಿ ಹಿಂಗೈತಿ ನೋಡ್ಕೊರಿ. ಇದು ಹೊಲ್ಲನ್ ಮನಿನೂ ಹೋಮ್ ಟೂರ್ ಮಾಡೀನಿ, ನೋಡಿಲ್ಲ ಅಂತಂದ್ರ ನೋಡ್ರಿ, ಈ ಚಾನಲ್ ಒಳಗ ಐತಿ. ಇಲ್ಲಿ ಚೀಲ ಚಪಾತಿ ಹಚ್ಚಾರ. ಇದು ನೋಡ್ರಿ ಅಟ್ಟ. ಹೊಲ್ಲನ್ ಸಾಮಾನೆಲ್ಲ ತುಂಬಿಸ್ಬಿಟ್ಟಾರ ನೋಡ್ರಿ ಅಷ್ಟು ಮನೆ ತುಂಬ. ಇದು ಬಚ್ಚಲಿದು. ಇದು ಅಡುಗೆ ಮನೆ ಇದು. ಹಿಂಗೈತಿ ನೋಡ್ರಿ. ಇದು ನಮ್ಮದು ಹಳೆ ಪೆಟ್ಟಿಗೆ. ಇದೀಗ ರೀಸೆಂಟಾಗಿ ಮಾಡ್ಸಿದ ಪೆಟ್ಟಿಗೆ ನೋಡ್ರಿ. ಈ ಮನೆ ಕಟ್ಸಿಂದ ಮಾಡ್ಸಿದ್ದು. ಹೌದನ? ಹ್ಞೂ, ಮ್ಯಾವ್ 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 ಅಂತ ಒದ್ರಾಕತ್ತೀರಿ. ಹಾಂ, ಹ್ಞೂ, ಹ್ಞೂ. ಹಾಂ, ಇದಕ್ಕೇನಾರು ಹಾಕಿ ಇಲ್ಲ ಹುಲ್ಯಪ್ಪ, ಈ ಬೆಕ್ಕಿಗೆ? ಹಾಂ ಹುಲ್ಯಪ್ಪ, thanks ಕೊಡ್ತೈತಿ.
ಯಾರು ಕೊಡಲ್ಲ, ಅವ್ರ ಆಡ್ಕೊಂಡಾರ.
ಹೌದಾ?
ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು, ಇನ್ನೊಂದ್ಸಲ ಕೊಡು.
ಇನ್ನು ಎರಡು ಹೊಲ ಅಲ್ಲ, ಇನ್ನು ಒಂದು ಹೊಲ ಅಲ್ಲ. ಹೌದು, ಇವು ಎರಡು ಮಗ್ಲ ಮಗ್ಲದ ಹೊಲ. ಇನ್ನೊಂದು ಹೊಲ ಕೆಳಗೈತಿ, ಕೆಳಗ್ಲ ಹೊಲ ಅದ ನಮ್ದು. ಅದಕ್ಕೂ ಗೊಂಜಾಳ ಹಾಕ್ಯಾರ ಅಂತ ನೋಡ್ರಿ. ಒಟ್ಟು ಮೂರು ಪಟ್ಟಿಗೂ ಗೊಂಜಾಳ ಹಾಕ್ಯಾರ. ಒಂದ ಆಕಳೈತೆ ಅಂತಂದು ಮಾಡಿದ್ದೆ. ನೋಡ್ರಿ ಫ್ರೆಂಡ್ಸ್, ನಮ್ಮ ಹೊಲನ್ ಮನಿ ಸುತ್ತಲೂ ಈ ಥರ ಐತಿ. ಮನಿ ಮುಂದನ ದಡ್ಡಿ, ದನಗಳು, ಮತ್ತು ಅದು ನಮ್ದು ಹೊಲ, ಮತ್ತು ಇದನ್ನು ನಮ್ದು ಹೊಲ. ಈ ಹೊಲಾಗ ಇದೊಂದು ಮನಿ ಕಟ್ಕೊಂಡೈತಿ. ಈಗ ಅಪ್ಪ ಎಲ್ಲೋದ್ ಮನ?
ತಾಳ ಪಚ್ಚ ಮುರ್ಕೊಂಬರ್ತದೆ.
ಪುಚ್ಚ.
ಚೆಂಡು.
ಹ್ಞೂ ಹ್ಞೂ ಇಲ್ಲ, ಅರ್ಧ ಇದು ಮಾಡ್ರಲ್ಲ ಹೊಲ.
ದನಕ್ಕ.
ದನಕ್ಕೆ ಪುಚ್ಚ ಮುರ್ದಿರನ?
ಮತ್ತೆ ಕುಂತ ಕ್ವಾಣ ಕಾಣುತ್ತಾ, ಅಲ್ಲಿ ತಗೊಂಡ್ ನೋಡ್ರಿ ಅದನ್ನ.
ಹೌದನ? ಕ್ವಾನ ಗಂಟು ಬೀಳ್ತೈತಲ್ಲ.
ಅಲ್ಲಿ ನೋಡ್ ಹೋಗಿ ಏಟು ಹೊಲತ್ತೈತಿ ಮ್ಯಾಗ.
ಹ್ಮ್ ಅಪ್ಪನ ಅಲ್ಲೇ ಹೋಗ್ಯಾನ ಈಗ?
ಇಬ್ರು ಅಲ್ಲೇ ಇದಾರ.
ಎಷ್ಟೊತ್ತಾಗತ್ತನ ಈಕಿ ಬರೋದು? ಲೇಟ್ ಆಗತ್ತ.
ಬರ್ತಾರ.
ಬಂದ್ ಎಷ್ಟೊತ್ತಾತ್ ನಾವು?
ಬಾ, ಇಲ್ಲ ಉಣ್ ಬಾ.
ಎಲ್ಲದು?
ಇಲ್ಲ.
ಸೊ ಬರ್ರಿ ಫ್ರೆಂಡ್ಸ್, ನಮ್ದೆಲ್ಲ ಅಂಬೋನ್ ಗುಡಿ ಐತಿ.
ಅಲ್ಲಿ ಬರ್ತಾ ಮಾತಾಕಿ ಎಲ್ಲಿ ಅಂತ ಬರ್ತಾ.
ಎಷ್ಟೊತ್ತು ಮಾಡ್ತಾರ ಆಕಿನ ಬರಾಕ. ಅರವಿಂದ್, ಚಪ್ಪಲಕ್ಕ ಬಾ.
ನಾ ಬರಂಗಿಲ್ಲ.
ಬರಂಗಿಲ್ಲ, ಬರಂಗಿಲ್ಲ ಅಂದ್ಬಿಡು. ಇಲ್ಲೇ ಒಬ್ಬನ ಇರು, ನಾನು ಮಾಮ ಒಬ್ರು ಹೋಗ್ತೀವಿ. ನೋಡಿದು, ಇದು ನೋಡಿದು, ಹಿಂದ್ ಹಿಂದ್ ಮರ್ಯಾಗ ಬಂದು. ಓನ್ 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 ಓನ್. <laughs> ಓನ್ ಮಾಡ್ತೀರಿ? ಹಾ? ನಾನು ವ್ಲಾಗ್ನಾಗ ಬರ್ತೀನಿ ಅಂತ ಬರ್ತೀರಿ.
ನೋಡಿಲ್ ಬಾಲ ಬಾಲ.
ಹ್ಮ್ ಹ್ಮ್.
ಬಿಡು, ಕೌಡ್ದದ ಬಾಲ ಮುಟ್ಟಬೇಡ.
ರಂಗೋಲಿ ತೆಗ್ದ ನೋಡು. ಅನಿ ಚಂದ ಇದೆ ಕೆಲಸ.
ಆಕಿ ಇಲ್ಲಿ ಕುಂದಿದ್ಲಲ್ಲ.
ಬರೋ ನೋಡಿ, ಇನ್ನ ಆದ್ರು ಕರ್ಬೇ ಹರ್ಕೋಬೇಕು ನೋಡು.
ಹರ್ಕೋ, ಆಚೆ ಕಡೆ ಐತಲ್ಲ.
ಈಚೆ ಕಡೆ ಇದು ಬ್ಯಾಡನ?
ಅದೆಲ್ಲ ಸಾಂಗ್ ಬಿಡು. ಬಾ ಬಾ, ಬೇರೆ ಮಾಡ್ಕೊಂತಾನ.
ಅರ್ವಿನ, ನಾನು ಮತ್ ಮಾಮ ಯಾರು ಇರುದಿಲ್ಲ ನೋಡು.
ಯಾವ ಜೋಕ್ ಬರ್ಲಾ ಇದೆ.
ಹಾ.
ನಮ್ಮ ಮಾಮ ಇರ್ತಾನ, ನಾ ಇರಕ್ ವಾಲೆ ಅಂತೀರ ಅಂತ.
ನಿನಗತ್ತೆ ನೋಡುವ, ಒಬ್ಬನ ಇರ್ತೀನಂತಾನ. ಹಾ.
ಬೇರೆ ಮಾಡಿ ಇರ್ಬೇಕು. ಮೊನ್ನೆ ಒಬ್ಬನ ಇರ್ತೀನಿ 24 ತಾಸು.
ಒಬ್ಬನ ಇರ್ತಿ ಬಿಡು ನೀ.
24 ತಾಸಲ್ಲ.
ಮನೆಗೆ ಒಂದ ಬಂದಿರ್ತಾನ ನಾವು.
ಬರಕ ಒಂದ್ ತಾಸು. ಮನೆ ಬರಕ ನಾವು ಒಂದು ತಾಸು ಬರ್ತೀವಿ. ಮತ್ತೆ.
ಇದನ್ನ ಅರ್ಧ ಹೊಲನ ಪುಚ್ಚ ಮುರಿದ್ ಬಿಟ್ರ್ಯಾ?
ಮತ್ತೆ ಇಲ್ಲಿ ಅಲ್ಲಿ ನೋಡ್ರಿ ಕಾಣುತ್ತಾ. ಅರ್ಧ ಹೊಲ ಏನಿಲ್ಲ, ಇಲ್ಲೇ ಹೆಚ್ಚಿನಾಗ.
ಅಲ್ಲ, ನಾಯಿನೂ ಬಂತು. ಒಬ್ಬನ ಕುಂತ, ನಾಯಿನೂ ಬಂತು.
ಇರಲ್ಲಕ್ಕ, ಮತ್ ನಾ ನಾಯಿ ಬಂದ್ ಬರ್ತೈತಿ ನಾ ಬಂದ್ರ.
ನಾಯಿ ಅಲ್ಲ, ನಾಯಿ ಹಿಡ್ಕೊಂಡ್ ನಿನ್ ಕುಂತಿದ್ದವ.
ಮತ್ ನಾಯಿ ಬರ್ತದ.
ಬಾ ಅರವಿಂದ್.
ಹಿಂಗ ಇಲ್ಲಿದ್ದ ತಿನ್ನತ್ ನೋಡು.
ಯಾಸಿ ಮ್ಯಾಗ ಕಟ್ ಮಾಡಿರಿ.
ಅಲ್ಲ, ತಿಂದಿದ್ದು.
ಹ್ಮ್ ಹ್ಮ್ ಇದು ಕಾನ ಮನ್ ಚನ್ಬಸ ಬಂದಾಗ ಮತ್ತೇನೋ ಮಾಡಕತ್ತಿದ್ರಲ್ಲ ಬೋರಿನ್ ತಕ್ಕ.
ಅದು ಪೈಪ್ ಹೋಲ್ ಬಿದ್ದಿತ್ತದು. ಅಂತ ತಗೋದು ವಾಳ್ಳೆ.
ಬ್ಯಾರದಕ್ಕಿದ್ರೇನ?
ಇಲ್ಲ, ಅವನ ಏಳು ಪೈಪ್ ಇಳಿಸಿದ್ವಿ.
ಹ್ಮ್ ಹ್ಮ್ ಯಾ ಕಬ್ಬು ನೋಡಿದ್ರ?
ಕಬ್ಬುಗಳು ನೋಡ್ರ.
ಕಬ್ಬು ಫುಲ್ ದೊಡ್ಡ ಬೆಳ್ದೈತಿ. ಇನ್ನ ಫುಲ್ ಬಂದಿಲ್ಲಲ್ಲ ಅದು ಕಬ್ಬು? ಬಂದೈತಿ. ಸಿಹಿ ಇರ್ತೈತಿ ಮುರ್ಕೊಂಡ್ ತಿಂದ್ರ?
ಐತಿ, ಬಿರ್ಸ್ ಬಾಳ ಐತಿ.
ಬಿರ್ಸೈತಿ.
ಅಲ್ಲೋ ಬ್ಯಾನಕ್ಕ ನೋಡು.
ಇನ್ನ ಎಷ್ಟ್ ತಿಂಗಳಿದು ಕಬ್ಬು ಬರಾಕ?
ದೀಪಾವಳಿಗೆ ಹೊಡಿತಾರ.
ಹ್ಮ್ ಹ್ಮ್
ಆತಿ ಮನನ್ಯ. ಮನೆ ದೀಪಾವಳಿಗೆ, ದೀಪಾವಳಿ ಪೂಜೆ ಮಾಡಿ.
ಇದು ಪೈಪ್ ಹಚ್ಚಿರಿನ?
ದಿನ ಒಂದ್ ತಾಸು ಮ್ಯಾಲ ಮೋಟರ್ ಶುರು ಮಾಡ್ತೀನಿ.
ನೋಡ್ರಿ.
ನಾಯಿನ ಬರ್ಲಿಲ್ಲ ಅಲ್ಲೇ.
ರೋಡ್ ಹಿಡ್ದ ಹೊಕ್ಕರ್ನ ಈಗ ಕೊಳಕ್ ಮಂದಿ ಎಲ್ಲ ಈಗ ಬೆಳೆ ಐತಲ್ಲ.
ಏ ಇಲ್ಲಿ ಬಾಳ ಬರ್ಲಿ ಈಗ ಬೈಕ.
ಅದ ಬ್ಯಾಸಗಿ ದಿನದಾಗ ಅಷ್ಟ ಒಳಗ ಹೊಕ್ಕರ ಕೊಳ್ಳಕ್ಕ.
ಬೈಕ್. ಇವ್ರ ಆಟ ಮುತ್ತೈದಾರ ಏನ್ ಬರ್ತಾ ಆಟ ಕರೆ.
ಇದು ಈ ದಿನ ಅಂಕರ್ ಬಿಡು, ಎಲ್ಲಾ ಶೀಘ್ರ ಇರ್ತತೆ ಬಿಳಿಯಾಗಿ. ದಾರಿ ನೋಡಿ ಹೆಂಗಾಗೈತಿ ಕಾಲ್ದಾರಿ, ದಾರಿನ ಮುಚ್ಚೈತಿ. ಈಗ ರೋಡ್ ಆಗೈತೆ, ಮೊದಲು ರೋಡ್ ಹಿಡಿದು ಹೊಕ್ಕಿದ್ದಿಲ್ಲ ಕೊಳ್ಳಕ್ ಮಂದಿ.
ಇಲ್ಲ ಅದಕ್ಕಿದ್ರ ಈ ಬೈಕ್ ಒಂದ್ ಆಗ್ಯಾವಲ್ಲ.
ಬೈಕ್ನಾಗ ಹೊಕ್ಕರ್ ಕೊಳ್ಳಕ್ಕ.
ನಮ್ದು ಹೊಲ.
ಇದು ನಮ್ದ ಹೊಲ. ಈ ಹೊಲದಾಗ ಅಂಬನ್ ಗುಡಿ ಐತಿ, ಆ ಹೊಲದಾಗ ಮನಿ ಕಟ್ಟಾರ, ತಳಗ ಹೊಲ ಏನೂ ಇಲ್ಲ. ಸೊ ಬರೀ ಫ್ರೆಂಡ್ಸ್, ನಮ್ಮ ಅಂಬವ್ವನ ದರ್ಶನ ತಗೊಂಡು ನಮಸ್ಕಾರ ಮಾಡ್ಕೊಂಡು ಹೋಗುಣಂತ.
ದಿನ ಮುಂಜಾನೆ ಯಾರು ಗುಡಿಸಿರ್ತಾರ ಇದನ್ನ?
ಇವ ನಮ್ಮ ಮಾಮನ ಗುಡಿಸಿರ್ತಾನ, ಅಜ್ಜರ ಮಾಮಾರ.
ದಿನ ಮುಂಜಾನೆ ನೀರ್ ಹಾಕ್ಬೇಕು.
ನಾನು ನಮಸ್ಕಾರ ಮಾಡ್ಬಾರ್ದು. ಹಾ, ರಂಗೋಲಿ. ಅಲ್ಲೇ ಹಾಕಿ ಬಂದೆ ಅಲ್ಲ ಹೊಲ ಗಿಡದ ಕೆಳಗ.
ಬಿಸಿಲದಿಂದ ಇಲ್ಲೇ ಮಕ್ಕೊಂಡ್ರೆ ಚಲೋ ನಾವು.
ಆರಾಮ್ ನಿದ್ದೆ ಮಾಡ್ತಾರ. ಹಾಸಿಗೆ ಬೇಡ, ಏನೂ ಬೇಡ, ಹಂಗ ಬರೀ ನೆಲ್ಲಾಗ ಉಳ್ಳಾಡ್ತಾರ. ಈಗಾದ್ರೂ ಉಳ್ಳಾಡ್ಬೋದು, ಈಗ ಏನ್ ಅಂತಪುರ ಏನೈತಿ.
ಮತ್ತೆ ಯಾವಾಗ ಬಂದಾಗ ಇಲ್ಲೇ ಬಂದ್ ಮುಕ್ಕೊಂಡ್ಬಿಡ್ತೀನಿ.
ಈ ಗಿಡದ ಕೆಳಗ ಮಕ್ಕೊಂಡ್ರ ಆರಾಮ್ ಸಂಪ್ ನಿದ್ದೆ ಆಗತ್ತ.
ಎಬ್ಸಿದ್ರ ಅಲ್ಲಿ ಯಾರು ಒಂದ್ ಕೊಳಕ್ ತಂದು ಒಂದ್ ಕೊಳಕ್ ಸುರಿದ್ರೆ ಎಬ್ಸ್ಬಲ್ಲು ಅದು.
ಹೇಳೋದಿಲ್ಲ. ನಮಸ್ಕಾರ ಮಾಡಿ ಗುಡಿ ಬಾಗ್ಲ ಹಾಕಿ ಬಾ, ಮತ್ತ ಹಂಗ ತೆಗದಿಟ್ಟು ಬರ್ಬೇಡ. ಮತ್ ಹೆಂಗ ಹೋಗುದಪ್ಪ ಈಗ? ಹೆಂಗ್ ಬಂದ್ ಹಂಗನ ಮನೆಯವ್ರ ಯಾರ?
ಅವ ದೈದಾರ್ ಕಟ್ಸಿದ್ದದು.
ದೈದಾರ ಬಂದ್ ನೋಡ್ ನಾಯಿ.
ಬರ್ದಾಗ ನಮ್ ದನಿ ಕೇಳ್ತಾನ ಬರ್ತದ.
ಚಪ್ಪಲ್ ಹಾಕೊಂಡೈತಿ.
ನಾ ಸ್ವಲ್ಪ.
ಏನ್ ಮಾಡ್ತಿ?
ಮನ್ಯಾಗ ಆಟಾಡ್ತಾನ.
ಅವ ಅರ್ವಿನ್ ಒಬ್ಬನಾಗ ಏನೋ ಕಿತಾಪತಿ ಮಾಡ್ತಿರ್ತಾನ ಬಾ.
ಬಾ.
ನೀ ಈಗ ನೀ ಒಬ್ಬಾಕಿ ಅಕ್ಕಿ ಇದ ನಿಮ್ದು. ಮೆಲ್ಲಗ ಬಾ ಅನ್ವಿತ, ಕಾಲಾಗ ಬರೀ ಹುಲ್ಲು ಬೆಳ್ದೈತೆ, ಮತ್ ಕಾಲ್ ಜರಿತೈತಿ.
ಸುಮಿತ್ರ ಇನ್ನ ಬರೋಳ ನೋಡು.
ಮುರ್ಕೊಂಡ್ ಬರ್ಬೇಕಾದ್ರೆ ಎರಡು ಪೆಂಡಿ.
ಎರಡು ಪೆಂಡಿ ಮುರ್ಕೊಂಬರ್ಬೇಕನ?
ತಪ್ಪ ಒಂದು.
ನೋಡ್ರಿ ಫ್ರೆಂಡ್ಸ್, ಸುತ್ತಲೂ ವ್ಯೂ ಹೆಂಗೈತಿ ಅಂತೇಳಿ. ಎತ್ತಾಗ ನೋಡಿದ್ರು ಹಚ್ಚ ಹಸ್ರ ತುಂಬೈತಿ. ಕಣ್ಣಿಗೆ ಹಬ್ಬ ಅಂತನ ಹೇಳ್ಬೋದು ಈ ಹಸಿರು ಭೂಮಿ ನೋಡಾಕ. ಈ ಗೊಂಜಾಳ ಇನ್ನ ಎಷ್ಟ್ ದಿನ ಮುರಿದು?
ಇನ್ನೊಂದು ತಿಂಗಳು.
ಇನ್ನೂ ಒಂದು ತಿಂಗಳು ಬೇಕನ ಗೊಂಜಾಳ ಬರಾಕ?
ಮತ್ತೆ ಇದು ಒಣಬೇಕಲ್ಲ ಪಾತ್ ಪೂರ್ತಿ.
ಹ್ಮ್.
ಅರಿವು ಇಲ್ಲ ಅಂತ.
ಅರುಣ್ ಇಲ್ಲದನ ಬರ್ಲಿಲ್ಲ ನಮ್ಮ ಜೋಡಿ. ಮುರ್ಕೊ ಬಂದಿ ಸಪ್ಪಿ? ಯಾವ್ದು ಬನ್ನಿ ಗಿಡ? ಹೌದು, ಬನ್ನಿ ಗಿಡ ಒಣಗೈತದ.
ಒಣಗೈತ.
ಬಾ ಹೋಗುನು, ಟೈಮ್ ಹೋಗುತ್ತಾ. ಮತ್ ನಾನು ಮತ್ತೆ ಕೆಲಸದ ಬರ್ರಿ ಇನ್ನು ಜಗ್. ಏನ್ ಮಾಡ್ಕೊಂಬಂದಿ? ನೀನ ನೀನ
ಹಿಂಗ್ ಕರಿಯಾಕತ್ತಿದ್ನ್ಯಾ.
ಹ್ಮ್.
ಅದು ಇದ್ ಬಾಟಿ ಕೊಯ್ಯತ್ನ್ಯಾಗ ಕರ್ದ್ ಬಿಡ್ತು.
ಕುಡ್ಗೋಲ್ ಇದ್ದಿದ್ದಿಲ್ಲನ?
ಕುಡ್ಗೋಲಿ ಬರೋದು ಹಿಂಗ್ ಮುರಿದ್ರ ಬರ್ತದ. ಅದು ಸೆಬರು ನಟ್ಟು ಬಿಡ್ತು.
ನಡ್ತನ ಕೊರಿತ?
ಕೊರಿದ್ ಬಿಡ್ತು, ರಗತ್ ಇಟ್ಟಕೊಂಡು ಹೋತು.
ಎಷ್ಟ್ ಪೆಂಡಿ ತೊಗೊಂಬಂದಿ?
ಒಂದ ತಂದಿನ ಒಂದ.
ಎಟ್ಟಕೊಂಡು ಹೋಗ್ತು ರಗತ?
ಅಲ್ಕೋತಾನೆ ಭಾಳ ಹೋತವ.
ನಡಿ, ಕೈ ಅದು ಉರಿತೈತಿ ಈಗ ನಿಂದು. ಏನ ಕೆಲಸ ಮಾಡುವಂತಾಗ ಸ್ವಲ್ಪ ಸೌಕಾರ ಬಡಿತಂದ್ರ, ಏನಾರ ಬಿಸಿ ತಾಕ್ತಂದ್ರ.
ನೋಡಿಲ್ಲ ತಗೊಂಡು.
ಇಟ್ಟು ಉದ್ದ ಕೊರ್ದೈತದ.
ಹಿಂಗ ಬಂದ್ ಹಿಂಗ ಹೋಗೈತಿ.
ಬೇಸ್ ಮಾಡ್ಕೊಂಡೆ ನಡಿ. ಈಗ ಬರ್ತೀನ ನಾ, ಇಲ್ಲೇ ನಿಂದ್ರಲೆ.
ಇಲ್ಲೇ ನಾನು.
ಮತ್ ಹಿಂಗಾದೋಗನ, ಈ ರೋಡ್ ಹಿಡ್ದೋಗನ.
ಹೆಂಗ
ನಡಿ, ರೋಡ್ ಹಿಡ್ದೋಗ ನಡಿ.
ನಂಗ್ ದಾರ ಸಿಕ್ಕಿತ್ತು, ನಂಗ್ ದಾರ ಸಿಕ್ಕಿತ್ತು.
ದಾರ ಅಲ್ಲದಪ್ಪ, ಹಗ್ಗದ.
ನಂಗ್ ಹಗ್ಗ ಸಿಕ್ಕಿತ್ತು.
ಏನು ಏನಾರ ಮೇವು ಕಟ್ಟಿಗೆ ಕಟ್ಕೊಂಡಾಕ ಇಟ್ಕೊಂಡಿರ್ತಾರ ಇಡ. ಎಲ್ಲ ಎಲ್ಲ ರೊಗಿ ಬಿಡ. ಇಲ್ಲೇ ಬಂದಿದ್ಲಲ್ಲ ಅಲ್ಲಿ ಕುಂತ ನೋಡ್ರಿ, ರಂಗೋಲಿ ಹಾಕ್ತಾಳಂತೇನ ಉಸುಗ್ನ್ಯಾಗ. ನೋಡ ಎಲ್ಲಿಟ್ರ ಇವ ಇಟ್ಟನ ಅಲ್ಲ.
ಹುಚ್ಚು ಕುಡಿಯಾಕ.
ಗೋಮೂತ್ರ ಗೋಮೂತ್ರ ಕುಡಿತಾನಂತೇನ.
ಕುಡಿ ಹಾಗಾದ್ರ, ಹಿಡಿಕೋ ಇಟ್ಟ ಕುಡಿ.
ಅವ್ರ ಪಪ್ಪ ಕಲಿಸ್ಕೊಟ್ಟಿರ್ತಾನ, ಚಲೋ ಗೋಮೂತ್ರ ಕುಡಿಬೇಕು ಆಕಳ್ದ ಅಂತಂದು. ಅವ್ರ ಪಪ್ಪ ಕುಡಿತಾನಲ್ಲ. ಕುಡ್ದಿ ನರ್ವಿನ ಒಮ್ಮೆರ?
ಕುಡ್ದಿಲ್ಲ.
ಹಾ.
ಕುಡಿಸ್ಲ್ಯಾ?
ನಾವು ಬೇಕಾದಾಗ ಹೊಯ್ಯುಲ್ಲವು.
ಯಾಕೆ ಹೋಗಿಸ್ಲಾ ನಾನು?
ಹಾ?
ಹೋಗಿಸ್ಲಾ ಈಗ?
ಕುಡಿಬೇಕಂತೆ ನಾವ. ನಾವ್ ಒಮ್ಮೆ ಕುಡಿಯಕ್ ಆಗಲ್ಲ, ಒಮ್ಮೆ ಕುಡ್ದ್ ನೋಡೇನ ಕೆಟ್ಟ ಕಾಕ.
ಬಾ ಬಾ ಅನಿತ, ಹೊತ್ತಾಗೈತಿ ನೋಡ್ರಿ. ಅರವಿನ ಆಟ ನೋಡ್ರಿ. ಆ ನಾಯಿಗೆ ಹಗ್ಗ ಕಟ್ಟ್ಯಾನ, ಅದಕ್ಕೆ ಏನಾರ ಎಷ್ಟ್ರ ಕಿರಿಕಿರಿ ಕೊಡ್ತಿದ್ಯಪ್ಪ. ಹಾ, ತೆಗಿ ಅರವಿನ, ಕಡಿತೈತ್ ನೋಡ್ ಮತ್ತದ. ಬಾ, ಮನಿಗ್ ಹೋಗುಣ. ಸಗಣಿ ಪುಡಿ ತಗೊಂಡ್ ಬಾ ಅರವಿನ್ ಒಳಗ. ಸಗಣಿ ಪುಟ್ಟಿ ಅಂತ ತಗೊಂಬಂದ್ ಕೊಡು, ಒಳಗೈತಿ ಅಂತ. ಅದಾನ ಅಲ್ಲೈತಲ್ಲ, ತೊಂಬಾರಿನ ಅದನ್ನ.
ಅವ್ ನಾಯಿ ಬಿಚ್ಚಿದ್ನಲ್ಲ ಅವಾಗ.
ಹ್ಮ್, ಅವಾಗ ಹತ್ತಾಗ ಲಕ್ಷ ಐತಿ. ಈಗ ನಾನು ಹಗ್ಗ ಕಟ್ಟಿದ್ದೆ, ಅವ್ ಬಿಚ್ಚಿದ ಅಂತ.
ಎದಕ್ ಬಿಚ್ಚಿದಿ? ಹಾಕ ಹಾಕ, ತೊಂಬ ತೊಂಬ, ಜಲ್ದಿ ತೊಂಬ.
ತೊಂಬ ಜಲ್ದಿ.
ತಗೊಂಬಂದ್ ತೆಗಿತಾರ, ತಗೋ, ನಂಗ್ ಬರ್ತೈತಿ.
ತೊಂಬಾರೋ.
ನೀವು ಹೋಗೋ ತರ ತೆಗಿದಿಲ್ಲ ಬಾ, ತಗೊಂಬಾ. ಮನಿಗ್ ಹೋಗೋ ಮಟ್ಟ ತೆಗಿದಿಲ್ಲ ಬಾ.
ಹೌದು.
ಅಂದ್ರ ಆಕಿ.